ಶಾಸಕರ ಹಕ್ಕುಗಳನ್ನ ಮೊಟಕುಗೊಳಿಸಿದ್ದಾರೆ. ಶಾಸಕರಿಗೆ ಇನ್ನು ಶಾಸಕರ ಮೇಲೆ ಇನ್ನೊಂದು ಸಮಿತಿಯನ್ನು ರಚನೆ ಮಾಡಿದ್ದಾರೆ. ಇದರಿಂದ ಶಾಸಕರಿಗೆ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥದ್ದು ಇಶ್ಯೂ. ನೋಡಿ, ಗ್ಯಾರಂಟಿ ಯೋಜನೆಗೆ ನಾವು ವಿರೋಧ ಮಾಡಿದೀವಿ ಅನ್ನೋ ಟೋನಲ್ಲಿ ಅವ್ರು ಮಾತಾಡ್ತಾ ಬೇರೆ ಬೇರೆ ವಿಷಯಗಳು ಮಾತಾಡಿದ್ರು.
ಆಯ್ತು,
ಇವತ್ತಿನ ಪ್ರಶ್ನೆ ಇರೋದು ಗ್ಯಾರಂಟಿ ಯೋಜನೆ ನಾವು ವಿರೋಧ ಅಲ್ಲ, ನಾವು ಓನ್ಲಿ ಮಾಡ್ತಿರುವಂತದ್ದು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಚರ್ಚೆ ಬಗ್ಗೆ.
ಕರೆಕ್ಟ್, ಹೌದು.
ಅನುಷ್ಠಾನ ಸಮಿತಿಯ ಚರ್ಚೆ ಬೇಡ. ನಿಮ್ ಕ್ಷೇತ್ರದಲ್ಲಿ ನಿಮ್ಮನ್ನು ಬಿಟ್ಟು ಅವನು ಅನುಷ್ಠಾನ ಸಮಿತಿಯವನು ಆ ಮೀಟಿಂಗ್ ಮಾಡಿದ್ರೆ ನಿಮಗೆ ಹೊಟ್ಟೆ ಒಂಥರ ಉಳು ಉಳು ಆಗಲ್ವಾ?
ಪ್ರಿಯಾಂಕ್ ಅವರು ಮಾತಾಡ್ಲಿ ಈಗ.
ನನಗೆ ಅವಕಾಶ ಮಾತಾಡಿ.
ಆಗ್ಬೇಕು ತಾವು. ಇಲ್ಲ, ಅವರು.
No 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 no.
Pratima Nayak ಮಾತಾಡ್ಲಿ. ಚರ್ಚೆ ಮಾಡ್ತೀವಿ ಸುನಿಲ್ ಕುಮಾರ್, ಕರಾವಳಿ ಜಿಲ್ಲೆಗಳ ಅಭಿವೃದ್ಧಿ.
ಒಂದ್ ನಿಮಿಷ ಸರ್, ನೀವು ಈಗ ಅರ್ಜೆಂಟ್ ಮಾಡ್ಬಿಟ್ರೆ ನೀವು. ನಾವು ಎಲ್ಲ ಶಾಸಕರು ಧರಣಿಯಲ್ಲಿದ್ದೀವಿ.
ಓಕೆ
ನೀವು ಒಂದ್ಸರಿ ಕರೆದು ಸರ್ಕಾರ ಜೊತೆಗೆ ಮಾತುಕತೆ ಮಾಡ್ದಲೆ ನೀವು ಸದನ ನಡೆಸಿದ್ರೆ ಹೆಂಗ? ಶಾಸಕ ಶಾಸಕರ ಹಕ್ಕಿನ ಬಗ್ಗೆ ನಾವು ಧರಣಿ ಕೂತಿರೋದು. ನೀವು ಶಾಸಕನ ಹಕ್ಕನ್ನು ರಕ್ಷಣೆ ಮಾಡ್ಲಿಕ್ಕೆ ತಯಾರಿಲ್ಲ ಅಂದ್ರೆ ಹೆಂಗಾಗತ್ತೆ?
ದಿನಕ್ಕೆ ಎಷ್ಟು ಸರಿ ಕರಿಬೇಕು?
ಓಕೆ
ನೀವು ಹಿಂಗೆ ಸದನ ನಡ್ಸಕ್ಕಾಗತ್ತೆ ಹೇಳಿ ನೋಡೋಣ. ಈಗ ಶಾಸಕರಿಗೆ ಬೇರೆ ಯಾವ್ದೋ ವಿಷಯ ಅಲ್ಲ, ಶಾಸಕರ ಹಕ್ಕುಗಳನ್ನ ಮೊಟಕುಗೊಳಿಸಿದ್ದಾರೆ. ಶಾಸಕರಿಗೆ ಇನ್ನು ಶಾಸಕರ ಮೇಲೆ ಇನ್ನೊಂದು ಸಮಿತಿಯನ್ನು ರಚನೆ ಮಾಡಿದ್ದಾರೆ. ಇದರಿಂದ ಶಾಸಕರಿಗೆ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥದ್ದು ಇಶ್ಯೂ. ಅದನ್ನ ಇಟ್ಕೊಂಡು ನಾವು ಇವತ್ತು ಧರಣಿ ಪ್ರಾರಂಭ ಮಾಡಿದೀವಿ. ನೀವು ಅದನ್ನ ಏನು ಅಂತ ಒಂದ್ಸರಿ ಮಾ ಹೇಳ್ಬೇಕಲ್ಲ, ಇಲ್ಲಿರ ಹೆಂಗಾಗತ್ತೆ?
ಆಯ್ತು ಆಯ್ತು ಆಯ್ತೇನಾ? ಏ
ಎಷ್ಟು ಸರಿ ಕರೀತಾರೆ ಅಧ್ಯಕ್ಷರೇ?
ಆಯ್ತು, ಈಗ ನಾನು ಈಗ ಸುನ್ ನಿಮ್ಮೆಲ್ಲ ಆಯ್ತು, ಅಲ್ಲಿ ಸುನಿಲ್ ಮಾತಾಡಿ ನಿಮ್ಮ ಪರವಾಗಿ. ಈಗ ನನ್ಗೆ ಸ್ವಲ್ಪ ಟೈಮ್ ಕೊಡಿ, ಒಂದ್ ಸೆಕೆಂಡ್.
ಸರ್ ಸರ್
ಈಗ ನೀವೆಲ್ದಾಗ ನಾನು ಈಗ ಅದು ಕರೆಕ್ಟ್. ಈಗ ನೋಡಿ, ಆಯ್ತು, ಅವ್ರು ಮಾತಾಡ್ಲಿ, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಆಯ್ತು, ಮಾತಾಡ್ತ ಆಯ್ತು. ಇಲ್ಲ ನೋಡಿ,
ಹೇಳಿ ಹೇಳಿ ಸರ್,
ಒಂದ್ ನಿಮಿಷ, ಒಂದ್ ಸೆಕೆಂಡ್ ಆಯ್ತು. ಇಲ್ಲಿ ದಯವಿಟ್ಟು ಇದ್ದವ್ರು ಮಾತಾಡಿ ಮುಗಿಸ್ತೇನೆ. ಎಂ ಟಿ ಕೃಷ್ಣಪ್ಪನವರು ಇವತ್ತು ಪ್ರಶ್ನೋತ್ತರ ವೇಳೆಯಲ್ಲಿ ಈ ಪ್ರಶ್ನೆಯನ್ನು ಎತ್ತಿದ್ರು. ಈ ವಿಚಾರ ಹೇಳಿದಾಗ ಎಲ್ಲರ ಅಭಿಪ್ರಾಯ ಕೂಡ ಬಂತು. ಆ ಕಡೆ ಈ ಕಡೆ ಚರ್ಚಾ ಸಂದರ್ಭದಲ್ಲಿ, ಗೊಂದಲ ಆಗುವ ಸಂದರ್ಭದಲ್ಲಿ ಯಾರಿಗೆ ಯಾರು ಮಾತಾಡೋದು ಅರ್ಥ ಆಗುದಿಲ್ಲ. ಅವರವರ ಅನುಗ ಅನುಗ ವಿಚಾರವಾಗಿ ಅವರು ಹೇಳ್ತಾ ಇದ್ರು. ಅದಕ್ಕೆ ನಾನು ಹತ್ತು ನಿಮಿಷ ಸಭೆಯನ್ನು ಮುಂದಕ್ಕೆ ಹಾಕಿದೆ ಅಲ್ಲ, ಹೌದಾ? ಮುಂದಕ್ಕೆ ಹಾಕಿ ಅಲ್ಲಿ ದೀರ್ಘವಾದ ಮಾತುಕತೆ ಆಯಿತು. ಆದ ನಂತರ ಎಲ್ಲ ಚರ್ಚೆ ಮಾಡಿ ನಾವು ಮತ್ತೆ ಇಲ್ಲಿಗೆ ಬಂದೆವು. ಇಲ್ಲಿ ಬಂದು ಪ್ರತಿಪಕ್ಷ ನಾಯಕರು ಮಾತಾಡಿದರು, ನೀವು ಸುನೀಲ್ ಮಾತಾಡಿದ್ರಿ, ನಮ್ಮ ಬೆಲ್ಲದ ಎಲ್ಲರಿಗೂ ಹರಗಜಾನಂದ್ ಎಲ್ಲರಿಗೂ ಮಾತಾಡಿದರು.
ಎಲ್ಲರೂ ಮಾತಾಡಿದ್ರು.
ಮಾನ್ಯ ಉಪಮುಖ್ಯಮಂತ್ರಿ ಏನು ಹೇಳಿದರು, ನಿಮ್ಮ ಈ ಬೇಡಿಕೆ ಬಗ್ಗೆ ನಾವು ಚರ್ಚೆ ಮಾಡಿಕೊಂಡು ನಾವು ಕ್ಯಾಬಿನೆಟ್ ಮತ್ತೆ ಪರಿಶೀಲನೆ ಮಾಡಿ ತೀರ್ಮಾನ ಮಾಡ್ತೇವೆ ಅಂತ ಹೇಳಿಕೊಂಡು
ಇಲ್ಲ, ಸ್ಪಷ್ಟವಾಗಿ ಹೇಳಿಲ್ಲ ಸರ್ ಅವರು.
ಇನ್ನು ಅದೇ ಸ್ಪಷ್ಟವಾಗಿ ಹೇಳುದು ನಾನು ಹೇಳಿದ ಕೇಳಿ,
ಸರ್ ನಾನು ಹೇಳ್ತೀನಿ ಅನುಷ, ಅವ್ರು ಏನ್ ಏನ್ ಅವ್ರು ಏನ್ ಹೇಳಿದ್ರು ಗೊತ್ತಾ? ಅಲ್ಲ, ನಿಮ್ಮ ನಿಮ್ಮ ಹತ್ರ ಬಂದು ಗುಟ್ಟಲ್ಲಿ ಹೇಳಿರ್ಬೋದು ಅವರು. ನಾವು ಸರ್ ಇಲ್ಲಿ ಏನು ಅಂತಂದ್ರೆ ಚರ್ಚೆ ಇರೋದು ಏನು ಅಂತಂದ್ರೆ ಸರ್ ಒಂದ್ ನಿಮಿಷ, ಒಂದ್ ನಿಮಿಷ ಹೇಳಿ, ಒಂದ್ ನಿಮಿಷ ಕೇಳಿ ಸರ್.
ಒಂದ್ ಸೆಕೆಂಡ್, ಏ ನೀವು ಮಾತಾಡಬೇಡಿ, ಅವ್ರು ಮಾತಾಡ್ಲಿ.
ನೋಡಿ, ಗ್ಯಾರಂಟಿ ಯೋಜನೆಗೆ ನಾವು ವಿರೋಧ ಮಾಡಿದೀವಿ ಅನ್ನೋ ಟೋನಲ್ಲಿ ಅವ್ರು ಮಾತಾಡ್ತಾ ಬೇರೆ ಬೇರೆ ವಿಷಯಗಳು ಮಾತಾಡಿದ್ರು.
ಆಯ್ತು,
ಇವತ್ತಿನ ಪ್ರಶ್ನೆ ಇರೋದು ಗ್ಯಾರಂಟಿ ಯೋಜನೆ ನಾವು ವಿರೋಧ ಅಲ್ಲ, ನಾವು ಓನ್ಲಿ ಮಾಡ್ತಿರುವಂತದ್ದು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಚರ್ಚೆ ಬಗ್ಗೆ.
ಕರೆಕ್ಟ್, ಹೌದು.
ಅನುಷ್ಠಾನ ಸಮಿತಿಯ ಚರ್ಚೆ ಬೇಡ, ಅನುಷ್ಠಾನ ಸಮಿತಿ ರಚನೆ ಮಾಡೋದು ಬೇಡ, ಅದಕ್ಕೆ ಅಧ್ಯಕ್ಷರು ಬೇಡ. ಅಧ್ಯಕ್ಷರು ಮಾಡ್ತೀವಿ ಅಂತ ಆದ್ರೂ ಕೂಡ ಶಾಸಕರನ್ನ ಅಧ್ಯಕ್ಷರನ್ನು ಮಾಡಿ, ಸಮಿತಿ ಸದಸ್ಯರನ್ನ ಯಾರನ್ನ ಬೇಕಾದ್ರೆ ಮಾಡಿ, ಸರ್ಕಾರದ ಹಣವನ್ನ ಇನ್ಯಾವುದೋ ಸಮಿತಿಯ ಸದಸ್ಯರಿಗೆ ಹಣ ಕೊಡಬೇಡಿ, ಇದ್ರ ಬಗ್ಗೆ ಚರ್ಚೆ ಇರೋದು.
ಆಯ್ತು, ಮೇಲೆ ಮಾತಾಡಬೇಡಿ. ಆಯ್ತು, ಅವ್ರು ಏನ್ ಹೇಳಿದ್ರು? ಪ್ರತಿಪಕ್ಷ ಪ್ರತಿಪಕ್ಷದ ನಮ್ಮ ಅಲ್ಲ, ಅವ್ರೇನೇ ಪ್ರತಿ ಅಲ್ಲಲ್ಲ ಅವ್ರೇನು ಪ್ರತಿಪಕ್ಷ ಶಾಸಕರು ಕೂಡ ಕೆಲವು ಎಲ್ಲ ವಿಚಾರ ಏನಿದೆಯಾ ಅದನ್ನು ಚರ್ಚೆ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಅದು ನಾವು ತೀರ್ಮಾನ ನಾವು ತೆಕ್ಕೊಳ್ತೇವೆ ಅಂತ ಮಾತನ್ನು ಹೇಳಿದ್ದಾರೆ.
ಅದನ್ ಬಿಟ್ಟು ಬೇರೆ ಎಲ್ಲದನ್ನೂ ಕೂಡ ಮಾತಾಡಿ ಹೆಂಗಾಗತ್ತೆ? ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಅದನ್ನ ಹೇಳಿಲ್ಲ ಸರ್ ಅವರು.
ಅದು ನಿಮಗೆ ಸಮಾಧಾನ ಆಗ್ಲಿ.
ಸರ್ ಅದನ್ನ ಹೇಳಿ, ಅದನ್ನ ಸ್ಪಷ್ಟವಾಗಿ ಅವ್ರು ಹೇಳಿ, ಆಮೇಲೆ ಯೋಚನೆ ಮಾಡಿ ಏನು ಅಂತ. ಅವರು ಇದನ್ನ ಪರ್ಸ್ಯೂ ಮಾಡ್ತೀವಿ ಅಂತ ಹೇಳಿ, ಪರ್ಸ್ಯೂ ಮಾಡ್ತೀವಿ ಅಂತ ಹೇಳಿಲ್ಲ. ಸಮಸ್ಯೆ ಆಗಿರೋದು ಅಲ್ಲಿ.
ಓಕೆ,
ನಾವು ಗ್ಯಾರಂಟಿಗೆ ವಿರೋಧ ಅಲ್ಲ, ಗ್ಯಾರಂಟಿ ಸಮಿತಿ ಅನುಷ್ಠಾನ ಸಮಿತಿಗೆ ವಿರೋಧ ಇರೋದು. ನೀವು ಶಾಲಾ ಸರ್, ನೀವು ಶಾಸಕರ ರಕ್ಷಣೆಗೆ ಬರ್ಬೇಕಾದರೂ ನಿಮ್ಮ ಒಂದ್ ನಿಮಿಷ, ನಿಮ್ ಕ್ಷೇತ್ರದಲ್ಲಿ ನಿಮ್ಮನ್ನು ಬಿಟ್ಟು ಅವನು ಅನುಷ್ಠಾನ ಸಮಿತಿಯವನು ಆ ಮೀಟಿಂಗ್ ಮಾಡಿದ್ರೆ ನಿಮಗೆ ಹೊಟ್ಟೆ ಒಂಥರ ಉಳು ಉಳು ಆಗಲ್ವಾ?
ಅಲ್ಲ,
ಏ ನೀವೇ ಹೇಳಿದಿರ ಅದನ್ನ, ನೀವೇ ಒಂದ್ ಕಡೆ ಹೇಳಿದಿರಿ ಹಿಂಗೆ ಯಾರು ಬಂದು ಮೀಟಿಂಗ್ ಮಾಡ್ತಿದ್ದಾರೆ ಅಂತ.
ಏನಾಗ್ತದೆ ನೋಡಿ ನೋಡಿ, ಇಲ್ಲ ಇಲ್ಲ, ನನ್ನ ಕ್ಷೇತ್ರದಲ್ಲಿ ನೋಡಿ, ನನ್ನ
ಈಗ ನೀವು ಇಲ್ಲಿ ಸಮರ್ಥನೆ ಮಾಡ್ಕೊಂಡ್ರದನ್ನ
ಮಾನ್ಯ ಅಧ್ಯಕ್ಷರೇ,
ಮನೆಯನ್ನು ಬಂದು ಯಾರು ಗುಡಿಸಿದ್ರು ಕೂಡ ನನಗೆ ಸಂತೋಷ.
ಏ ಕಾಮತ್, ಮಾನ್ಯ ಅಧ್ಯಕ್ಷರೇ,
ಸೊ ನನ್ನ ಕ್ಷೇತ್ರದಲ್ಲಿ ಬಂದು ಯಾರು ಕೆಲಸ ಮಾಡಿದ್ರು ಕೂಡ ನನಗೆ ಸಂತೋಷ. ನನ್ನ ಮನೆ ಕ್ಲೀನ್ ಆಗ್ತದೆ, ನಮ್ಮ ಊರು ಕ್ಲೀನ್ ಆಗ್ತದೆ,
ಕೆಲಸ ಮಾಡೋ ಪ್ರಶ್ನೆ ಅಲ್ಲ ಸರ್.
ಮಾನ್ಯ ಮಾನ್ಯ
ನಮ್ಗೆ ಏನಾಗಬೇಕಾಗ್ತದೆ?
ಹಾಗಿದ್ರೆ ಬೇರೆಯವ್ರನ್ನೇ ಶಾಸಕರು ಮಾಡ್ಕೊಳ್ತೀವಿ ಅಧ್ಯಕ್ಷ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಈಗಾಗ್ಲೇ ಒಂದು ನಿಮಿಷ ಡಾಕ್ಟ್ರೆ.
ಹೇಗೆ ಒಂದು ಸರ್ಕಾರ ದುಡ್ಡು
ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ಬೆಳಿಗ್ಗೆ ಚರ್ಚೆ ಆದಾಗ ತಮ್ಮ ಕಚೇರಿಯಲ್ಲಿ ಕೂಡ ಚರ್ಚೆ ಆಯಿತು. ಇದ್ರ ಬಗ್ಗೆ ಉಪಮುಖ್ಯಮಂತ್ರಿಗಳು, ನಮ್ಮ ಅನೇಕ ನಾಯಕರುಗಳೆಲ್ಲ ಚರ್ಚೆ ಮಾಡಿದ್ವಿ. ಆ ಸಂದರ್ಭದಲ್ಲಿ ನಾವು ಮಾತನಾಡಿದ್ದೇನು ಅಂತ ಹೇಳಿದ್ರೆ, ಇದೆಲ್ಲ ತಮ್ಮ ಅಭಿಪ್ರಾಯಗಳನ್ನ ಗಮನಿಸಿದ್ದೇವೆ. ಸ್ವಲ್ಪ ತಳೀರಿ ಕಾಮತ್, ಯಾಕೆ ಹೆಂಗ್ ಮಾಡ್ತೀರಿ? ತುಳುವಲ್ಲಿ ಮಾತಾಡ್ಬೇಕಾ?
ಇಲ್ಲಪ್ಪ,
ಅಲ್ಲ, ಚರ್ಚೆ ಮಾಡಿದ ನಂತರ ನಾವು ಅಭಿಪ್ರಾಯ ಅವ್ರದ್ದೆಲ್ಲ ಕೇಳಿಕೊಂಡು ನಾವು ಏನ್ ತೀರ್ಮಾನ, ಸರ್ಕಾರ ಏನ್ ತೀರ್ಮಾನ ಹಾ ಸರ್ಕಾರ ಏನ್ ತೀರ್ಮಾನ ಮಾಡ್ತು ಅಂದ್ರೆ ತಮ್ಮ ಅಭಿಪ್ರಾಯವನ್ನೆಲ್ಲ ಕೇಳ್ಕೊಂಡಿದ್ದೇವೆ.
ಅಲ್ಲ, ಈ ಪೋಸ್ಟ್ ಇಷ್ಟು ಮಹತ್ವ ಅಂತ ಈಗ ಗೊತ್ತಾದ ನಮ್ಗೆ.
ಮಾನ್ಯ ವಿರೋಧ ಪಕ್ಷದ ನಾಯಕರು ಕೂಡ ಬಹಳ ಗಂಭೀರವಾಗಿ ಇದನ್ನ ತಗೊಂಡಿದ್ದಾರೆ ಅಂತ ಹೇಳಿ ಅದನ್ನ ನಾವು ಮತ್ತೆ ಪುನಃ ಕ್ಯಾಬಿನೆಟ್ನಲ್ಲಿ ಹೋಗಿ ಚರ್ಚೆ ಮಾಡಿ ಇದರ ಬಗ್ಗೆ ಒಂದು ಅಂತಿಮ ನಿರ್ಧಾರವನ್ನ ಮಾಡ್ತೇವೆ ಅಂತ ಹೇಳಿ ನಾವು ಸರ್ಕಾರ ಉತ್ತರ ಕೊಟ್ಟಿದೆ. ಆದ್ರಿಂದ ಆದಷ್ಟು ಶೀಘ್ರ ಕ್ಯಾಬಿನೆಟ್, ನಾಳೆ ಗುರುವಾರ ಕ್ಯಾಬಿನೆಟ್ ಇದೆ, ಅದರಲ್ಲೇ ಚರ್ಚೆ ಮಾಡಬಹುದು. ಅದಕ್ಕಾಗಿ ತಾವು ತಾವೆಲ್ಲ ವಾಪಸ್ಸು ವಾಪಸ್.
ಆ ತಾವೆಲ್ಲ ವಾಪಸ್ ಹೋಗಿ ದಯಮಾಡಿ ಸದನ ನಡೆಯೋದಕ್ಕೆ ಅವಕಾಶ ಮಾಡಿಕೊಡಿ. ಅಲ್ಲ, ಪರ್ಸನಲ್ ಅಲ್ಲ, ಸರ್ಕಾರದ ಅಲ್ಲಲ್ಲ, ಇದು ಸರ್ಕಾರದ ಸರ್ಕಾರದ ವಿಚಾರ, ನನ್ ಪರ್ಸನಲ್ ಅಲ್ಲ, ನನ್ ಪರ್ಸನಲ್.
ಇರಿ ಡಾಕ್ಟ್ರೆ, ಡಾಕ್ಟ್ರೆ ಒಂದ್ ನಿಮಿಷ ಇರ್ರಿ.
ನಾವು ಚರ್ಚೆ ಮಾಡಿದ್ದೇವೆ, ಅಧ್ಯಕ್ಷರ ಕಚೇರಿಯಲ್ಲಿ ಕಚೇರಿಯಲ್ಲಿ ಚರ್ಚೆ ಮಾಡಿದ್ದೇವೆ.
ತಾಳಪ್ಪ,
ತಾವು ದಯಮಾಡಿ ದಯಮಾಡಿ ತಮ್ಮ ತಮ್ಮ ಸ್ಥಾನಕ್ಕೆ ಹೋಗಿ ಸದನವನ್ನ ನಡೆಯೋದಕ್ಕೆ ಅವಕಾಶ ಮಾಡಿಕೊಡಿ ಅಂತೇಳಿ ಮಾನ್ಯ ವಿರೋಧ ಪಕ್ಷದ
ಈ ಕಡೆ ಬಾ, ಈ ಕಡೆ.
ಇಲ್ಲ ಮಾನ್ಯ ಅಧ್ಯಕ್ಷರೇ,
ನಾಯಕರಿಗೆ ಮನವಿಯನ್ನ ಮಾಡ್ತೇನೆ.
ಈಗ ಅಧ್ಯಕ್ಷರೇ, ಈಗ ನೀವು ನೀವು ವಿರುದ್ಧ ಮಾತಾಡ್ತೀಯಪ್ಪ, ಬೇಡ, ನೀನ್ ವಿರುದ್ಧನೇ ಎಲ್ಲ ಎಲ್ಲ ಬೇಡ.
ಸರ್, ಇಲ್ಲ ಒಂದ್ ನಿಮಿಷ, ವಿರೋಧ ಪಕ್ಷದ ನಾಯಕರೇ ಒಂದ್ ನಿಮಿಷ ಸರ್. ಇಲ್ಲ ಸಭಾಧ್ಯಕ್ಷರೇ, ಪ್ರಶ್ನೆ ಬಂದಿದ್ದು ಯಾವಾಗ ಅವರು Congress ಪಕ್ಷದ ಕಾರ್ಯಕರ್ತನ ನೇಮಕ ಮಾಡ್ತಾ ಇದ್ದೀರಾ ಅಂತ ಯಾವ ನಿಯಮ ಅಡಿನಲ್ಲಿ ಕೇಳ್ತಾ ಇದ್ರು.
ಅಧ್ಯಕ್ಷರೇ, ಅಧ್ಯಕ್ಷರೇ, ನಾವೀಗ ಮಾನ್ಯ ಗೃಹ ಸಚಿವರು ಗೃಹ ಸಚಿವರು ಏನೋ ಒಳ್ಳೇದಾಗ್ಲಿ ಅಂತ ಮಾತಾಡ್ತಾ ಇದ್ದಾರೆ. ಒಂದ್ ನಿಮಿಷ, ನಾನ್ ಮಾತಾಡೋಣ, ನಾನು ಈಲ್ಡ್ ಆಗಿಲ್ಲ,
ಅಧ್ಯಕ್ಷರೇ, ಸ್ವಲ್ಪ ಈ ಕಡೆನೂ ನೋಡ್ಬೇಕು ತಾವು. ಇಲ್ಲ, ನೀವ್
ಮಾತಾಡ್ಲಿ
ನಾ ಈಲ್ಡ್ ಆಗಿಲ್ಲ, ನಾ ಈಲ್ಡ್
ಮಾತಾಡಕ್ಕಿಂತ ಮುಂಚೆನೆ ನಾನು
ಫಿನಿಶ್ ಫಿನಿಶ್.
ಆಗಿಲ್ಲ, ನನಗೆ ಅವಕಾಶ ಕೊಟ್ಟಿದ್ದಾರೆ, ನನಗೆ
ಎದ್ದಿದ್ದೀನಿ.
ಪ್ರಿಯಾಂಕ್ ಅವರು
ವಿರೋಧ ಪಕ್ಷದ ನಾಯಕರೇ,
ಅವಕಾಶ ಕೊಟ್ಟು
ಮಾತಾಡ್ಲಿ ಈಗ.
ಸ್ವಲ್ಪನ ಈಲ್ಡ್ ಆಗ್ಬೇಕು ತಾವು.
ಮಾತಾಡಿ.
ಇಲ್ಲ, ಈಗ ಅವರು
No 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 no.
Pratima Nayak ಮಾತಾಡ್ಲಿ.
ಸನ್ಮಾನ್ಯ ಅಧ್ಯಕ್ಷರೇ,
ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ಏ ಕಾಮತ್
ಸನ್ಮಾನ್ಯ ಅಧ್ಯಕ್ಷರೇ,
ಬಾಪ, ಈ ಕಡೆ ಬಾ, ಇರ್ಲಿ ನೀನು, ಇಲ್ಲಿಗೆ ಬಾ, ಇಲ್ಲಿಗೆ ಬನ್ನಿ, ದಯವಿಟ್ಟು ಬಾ ಪ್ಲೀಸ್. ಹಾ, ಮಾನ್ಯ ಗೃಹ ಸಚಿವರು ಬೆಳಗ್ಗೆಯಿಂದ ನಮ್ಮೆಲ್ಲ ಚರ್ಚೆಗಳನ್ನ ಅಬ್ಸರ್ವ್ ಮಾಡಿದ್ದಾರೆ.
ನೀವೆಲ್ಲ ಮಾತಾಡ್ತೀರಾ ಅಂತ ಬಂದು ಕೂತ್ಕೊಂಡಿದ್ರೆ ಈ ರೀತಿ ಮಾಡಿದ್ರೆ ಹೆಂಗೆ?
ಮತ್ತೆ ನಮ್ಮ ಮೀಟಿಂಗು ಬಂದಿದ್ರು, ತಾವು ಕರೆದಂತ ಸಭೆಗೂ ಕೂಡ ಬಂದಿದ್ರು. ಅಲ್ಲಿ ನಾವೇನೇ ವ್ಯಕ್ತ ಮಾಡಿದಿರ ಭಾವನೆ ಎಲ್ಲ ಅವ್ರಿಗೆ ಅರ್ಥ ಆಗಿದೆ ಅಂತ ಅನ್ಸುತ್ತೆ. ಅವ್ರೀಗ ಹೇಳಿದ್ದಾರೆ, ನಮ್ಗೆ ಕ್ಯಾಬಿನೆಟ್ ಇದೆ ಬುಧವಾರ, ಬುಧ ಹಾ ಗುರುವಾರ ಕ್ಯಾಬಿನೆಟ್ ಇದೆ, ಗುರುವಾರ ನಾವು ತೀರ್ಮಾನ ತೆಗೆದುಕೊಂಡು ಸದಸ್ಯರಿಗೆ ಅಗೌರವ ಆಗದ ರೀತಿಯಾಗಿ ನಾವು ತೀರ್ಮಾನವನ್ನ ತೆಗೆದುಕೊಳ್ತೀರಿ ಅಂತ ತಾವು ಅನೌನ್ಸ್ ಮಾಡಿದ್ರೆ ನಾವು ಆ ಹಕ್ಕು ಹಕ್ಕು
ತೀರ್ಮಾನ ಏನಾಗ್ತದೆ ಅಂತ ನಾನು ಹೇಳಕ್ಕಾಗೋದಿಲ್ಲ.
ತೆರಿಗೆ ದುಡ್ಡು.
ಆದ್ರೆ ಆದ್ರೆ ಸಂಪುಟದಲ್ಲಿ ಸಂಪುಟದಲ್ಲಿ ಚರ್ಚೆ ಮಾಡಿ ಅಂತಿಮವಾಗಿ ಒಂದು ನಿರ್ಧಾರಕ್ಕೆ ಬರ್ತೇವೆ ಅಂತ
ಏ ಮಾತಾಡ್ಲಿಕ್ಕೆ ಬಿಡಿ ಅವರನ್ನು. ಎರಡು ವರ್ಷ ಆಯ್ತು, ಹಾಗೆ
ಬಾಬು
ಹೇಳಿದ್ದೇನೆ.
ಈಗ ಸಡನ್
ಬಾಬು
ಸರ್ಕಾರ ಅದನ್ನೇ ನಾವು ಮುಖ್ಯ
ನೆನಪಾದ ಎಂತ ಮಾಡುದು ನಿಮ್ಗೆ ಇದು?
ಮಾನ್ಯ ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು
ಉಪಮುಖ್ಯಮಂತ್ರಿಗಳು ಕೂಡ ಅದನ್ನೇ ಹೇಳಿದ್ದಾರೆ. ಅದರಿಂದ ದಯಮಾಡಿ ತಾವು ವಾಪಸ್ ತಮ್ಮ
ಎಲ್ಲ
ಏನು
ತಮ್ಮ ಸ್ಥಾನಕ್ಕೆ ಹೋಗಿ
ಮಾಡು ಅಂತಾರೆ, ಬೇಡ ಅಂತಾರೆ.
ಬೆಳಗ್ಗಿಂದ ನಮ್ಮ ಶಾಸಕರ ಹಕ್ಕನ್ನ ಮೊಟಕು ಮಾಡಿಸಿರೋದ್ರ ಬಗ್ಗೆ ನಾವೇನು ಚರ್ಚೆ ಮಾಡ್ತಾ ಇದ್ದೀವಿ,
ಸದನವನ್ನ ನಡೆಯೋದಕ್ಕೆ ಅನುವು ಮಾಡಿಕೊಡಿ ಅಂತೇಳಿ ವಿನಂತಿ ಮಾಡ್ಕೊಳ್ತೇನೆ.
ಮಾನ್ಯ ಅಧ್ಯಕ್ಷರೇ,
ವಿಜಯೇಂದ್ರ ಫೋನ್ ಮಾಡೋರು, ಯಾರು ಫೋನ್ ಮಾಡಿದ್ರು?
ನೀವು ಇದ್ರ ಬಗ್ಗೆ ಸೂಕ್ಷ್ಮವಾಗಿ ನೀವು ಮಧ್ಯ ವಹಿಸ್ಕೋಬೇಕಾಗ್ತದೆ.
ವಿಜಯೇಂದ್ರ.
ಶಾಸಕರ ಹಕ್ಕನ್ನ ಯಾವತ್ತೂ ಮೊಟಕುಗೊಳಿಸ್ದಂಗೆ ನೋಡ್ಕೊಳ್ಳುವಂತ ಜವಾಬ್ದಾರಿ ತಮ್ದು. ತಾವು ದಯಮಾಡಿ ಇಲ್ಲಿ ಮಧ್ಯ ಆಗಮಿಸಿ ಒಂದ್ ನಿಮಿಷ,
ಆಯ್ತು, ಈಗ ಸದನವನ್ನು ಹತ್ತು ನಿಮಿಷ ಮುಂದೂಡ್ತೇನೆ, ಅಲ್ಲಿ ಚರ್ಚೆ ಮಾಡುವ ಬನ್ನಿ.
ಇಲ್ಲ ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ ಅಧ್ಯಕ್ಷರೇ.
ಒಂದ್ ನಿಮಿಷ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.